ಧೀರ ಧೀರ ಮಗಧೀರ ಧೀರ ಧೀರ ಮಗಧೀರ, ಸಲಗ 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 ಒಂಟಿ ಸಲಗ, ದುನಿಯದಲ್ಲಿ ಇವನ ಹೆಸರು ಒಂಟಿ ಸಲಗ.
ದ್ವೇಷ ಕಳೆದು ದ್ವೇಷ ಕಳೆದು ಆಸೆ ಕಳೆದು ದ್ವೇಷ ಕಳೆದು ಹಿಂದೆ ನಾನು ಹೆಣೆ ತುಳಿದ ನಾಗ ನನಗ ಕ್ರೋಧಾಗ್ನಿ ವೇಗ
ರಾಮಸ್ವಾಮಿಯ ಕೆನಕುವಗೊಂಡು ಇನ್ನೂ ಹುಟ್ಟಿಲ್ಲ, ಕೊಟ್ಟರೆ ವರ ಇತರೆ ಶಾಪ ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಭೀಮನ ಬಲದವನು ಚಾಣಕ್ಯನ ಜನರವನು ದುರ್ಗದ ಹುಲಿಯವನು. ಬಾಯೆಂದು ಅಂದಾಗ ಎಂದು ಬರೋದಿಲ್ಲ, ಹೋಗೆಂದು ಅಂದಾಗ ಎಂದೆಂದು ಹೋಗಲ್ಲ. ಹೀಗೇಕೆ ಈ ಪ್ರೀತಿಯು?
ಈ ಸತ್ಯಜೀತನಿಗೆ ಅದೇ ಹಳ್ಳಿ ಹುಡುಗಿಯರನ್ನು ರುಚಿ ಸವಿದು ಸಾಕಾಗಿದೆ. ಇವತ್ತು ಯಾವುದಾದರೊಂದು ಹೊಸ ಹೆಣ್ಣನ್ನು ಕಚ್ಚಿ ತಿನ್ನಲೇಬೇಕು. ಓಹೋ, ಇತ್ತು ಕಡೆ ಬರುತ್ತಿದ್ದಾಳೆ ಆ ಬಡ ಬಿಕರಿ ಶಿವ್ಯಾ. ಇವತ್ತು ಈ ಹೆಣ್ಣನ್ನು ಹೇಗಾದರೂ ಮಾಡಿ ಕಚ್ಚಿ ತಿನ್ನಲೇಬೇಕು. ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಒಪ್ಪಿಸುವೆ. ನಿಲ್ಲು.
ಯಾರು ನೀವು?
ನಾನು ಯಾರು? ಸತ್ಯದಿಂದ ದುಡಿದು ತಿನ್ನುತ್ತಿರುವ, ಅಸತ್ಯ ಮಾಡಿ ಈ ಊರಿನ ದೊರೆಯಾಗಿ ಮೆರೆಯುತ್ತಿರುವ ಸತ್ಯಜಿತ್.
ನನ್ನ ತಡೆದು ನಿಲ್ಸಿದ್ರಲ್ಲ, ನನ್ನಿಂದೇನಾಗ್ಬೇಕಾಗಿದೆ?
ಕಾವೇರಿ, ನಿನ್ನಿಂದ ನನಗೇನೂ ಆಗಬೇಕಿಲ್ಲ. ಕಾವೇರಿ ನದಿಯಂತೆ ತುಂಬಿಕೊಂಡಿರುವ ಈ ನಿನ್ನ ದೇಹವನ್ನು ಸವಿಯಲು ಬಂದಿದ್ದೇನೆ. ಬಾ ಕಾವೇರಿ ಬಾ, ನನ್ನೊಂದಿಗೆ ಒಂದಾಗು ಬಾ.
ಏಯ್, ಮುಚ್ಚ ಬಾಯ್ನ, ಏನೋ ಮಾತಾಡ್ತಾ ಇದೀಯಾ? ಹಾದಿ ಬೀದಿಯಲ್ಲಿ ಒಂಟಿ ಹೆಣ್ಣು ಸಿಕ್ಕಳು ಅಂತ ಅಮಾಯಕ ಹೆಣ್ಣಿಗೆ ಬಾಯಿ ಬಂದಾಗ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ.
ಇಂಥ ಅಮಾಯಕ ಹೆಣ್ಣುಗಳ ಜೊತೆನೆ ಸರ್ಸ ಆಡೋದಂದ್ರೆ ನನಗೆ ಬಹಳ ಇಷ್ಟ. ಸುಮ್ಮನೆ ಹಠ ಮಾಡದೆ ಒಪ್ಪಿದರೆ ಸರಿ, ಇಲ್ಲವಾದರೆ ನಿನ್ನನ್ನು ಬಲವಂತವಾಗಿ ಒಪ್ಪಿಸಬೇಕಾಗುತ್ತದೆ.
ಏಯ್, ಸರಿಯಾಚೆ ಪಾಪಿ, ಏನು ನಾನು ನಿನ್ನ ಮಗಳ ಹಾಗಿದ್ದೀನಿ, ನನ್ನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ನಿನ್ನ ಮನಸ್ಸಿಗೇನು ಅನ್ಸಲ್ವೇನು? ಲೇ ಸಾಹುಕಾರ, ಹಾಗೇನಾದ್ರೂ ಕಾಮದ ಕಣ್ಣು ಹಾಕಿದ್ಯಾ ಆದ್ರೆ ಹುಲಿ ಹಾಗಿರೋ ನನ್ನ ಮೈದನಿಗೆ ಗೊತ್ತಾದ್ರೆ ನಿನ್ನ ರಕ್ತ ರಕ್ತ ಕುಡಿದು ಬಿಡ್ತಾನೆ. ಎಚ್ಚರ ಇರಲಿ.
ನಿನ್ನ ಮೈದನಿಗೆ ಅದೆಷ್ಟು ಧೈರ್ಯ ಇದೆಯಾ ಆ ಸಣ್ಣ ನನ್ನ ಮಗನಿಗೆ?
ಲೇ, ನನ್ನ ಮೈದುನ ಷಂಡನಲ್ಲ ಕಣೋ, ನಿನ್ನಂಥ ಭಂಡ ಶ್ರೀಮಂತರಿಗೆ ಮಿಂಡ.
ಮಿಂಡ. ಈಗ ನಾನಾಗಬೇಕಾಗುತ್ತದೆ ನಿನ್ನ ಮಿಂಡ. ಬಾರೇ ಮಿಟಕ್ಲಾಡಿ ಹೆಣ್ಣೆ ಬಾ.
ದೂರ ನಿಲ್ಲು ನೀಚ, ಮಾನ ಮರ್ಯಾದೆ ಬಿಟ್ಟವನೇ ಒಂಟಿ ಹೆಣ್ಣು ಸಿಕ್ಕಳು ಅಂತ ಮೈ ಮೇಲೆ ಬರ್ತೀಯ. ಇನ್ನೊಂದು ಸಾರಿ ಗರತಿನ ಕೆಣಕಿದ್ರೆ ನಿನ್ನ ಮೈ ಚರ್ಮನ ತುಂಡು ತುಂಡಾಗಿ ಸುರಿದು ಕಾಲಲ್ಲಿರುವ ಚಪ್ಪಲಿ ಮಾಡಿಸ್ಕೊಳ್ಬೇಕಾಗತ್ತೆ. ಮರ್ಯಾದೆಗೆ ಹೇಳಿದ್ರೆ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಪರಿಣಾಮ ನೆಟ್ಟಗಿರಲ್ಲ, ಎಚ್ಚರ ಇರಲಿ.
ಎಚ್ಚರ ಕೊಟ್ಟರೆ ಮತ್ತ ಉಚ್ಚಬೇಕಾಗುತ್ತದೆ ಈ ನಿನ್ನ ಸೀರೆಯನ್ನು. ಸುಮ್ಮನೆ ಹಠ ಮಾಡದೆ ನನ್ನೊಂದಿಗೆ ಒಂದಾಗುವ ಕಾವೇರಿ.
ಏಯ್, ದೂರ ನಿಲ್ಲು, ಅದು ಈ ಜನ್ಮದಲ್ಲೇ ಸಾಧ್ಯ ಇಲ್ಲ ಕಣೋ. ನಿನ್ನಂತ ಭಂಡರಿಗೆ ಕೊಡಬೇಕಾಗುತ್ತೆ ನನ್ನ ಗಂತ ಗರತಿಯರ ಕಾಲಲ್ಲಿರೋ ಚಪ್ಪಲಿಯ ದಂಡ.
ದಂಡ. ನಿಮ್ಮಂತ ದಂಡ ಕೊಡುವ ಗರತಿಯರಿಗೆ ನಾನು ಹುಟ್ಟಿ ಬಂದಿರುವ ಮಿಂಡ. ದೇವರಂತ ಗಂಡನಿದ್ದರು ಮತ್ತೊಬ್ಬ ಮಿಂಡನ ಜೊತೆ ಮಲಗುವ ಬಂಡ ರಂಡರಿಷ್ಟಿಲ್ಲ ಈ ನಿನ್ನ ಗರತಿಯ ಸಮಾಜದಲ್ಲಿ.
ಸುಮ್ಮನೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಒಪ್ಪಿಸುವೆ.
ಲೇ ಶ್ರೀಮಂತ, ನಿನ್ನಂಥ ಭಂಡ ಶ್ರೀಮಂತರಿರೋ ಊರಲ್ಲಿ ಸೂಳ್ಯರು ಇರ್ತಾರೆ, ಗರತಿಯರು ಇರ್ತಾರೆ. ಆದ್ರೆ ಆ ಸೂಳ್ಯರಿರೋ ಓಣಿಯಲ್ಲಿ ಒಬ್ಬಳಾದ್ರೂ ಗರತಿ ಇದ್ದೇ ಇರ್ತಾಳೆ. ಅದು ನಿನಗೆ ನೆನಪಿರ್ಲಿ.
ಈಗ ನಾನಾಗಬೇಕಾಗುತ್ತದೆ ನಿನಗೆ ಕಾಮುಕದ ಕಣ್ಣಿನ ಕಾಮನ.
ಕಾಮಣ್ಣ? ಲೇ ಮೂರ್ಖ, ಅದೇ ಕಾಮಣ್ಣ ನಾನೇ ಕಾಮಣ್ಣ ಅಂತ ಹಾರಾಡಿ ಮೂರೇ ದಿನಕ್ಕೆ ಸುಟ್ಟು ಭಸ್ಮವಾಗಿ ಹೋದ. ನಿನ್ನಂತೆ ಕಾಮಕ ಕಾಮುಕ ಅಂತ ಹಾರಾಡಿದ್ರೆ ನಿನ್ನಂಥವನನ್ನ ಸುಟ್ಟು ಭಸ್ಮ ಮಾಡ್ತಾರೆ ಕಣೋ ಇದೇ ಸಮಾಜದ ಗರತಿಯರು.
ಗರತಿ ಇಲ್ಲಿರೋ ಗರತಿಯರು ಸುಮ್ಮನೆ ಕಾಲಹರಣ ಬೇಡ ಬೇಡ. ಈಗ ನನ್ನೊಂದಿಗೆ ಒಂದಾದರೆ ಸರಿ, ಇಲ್ಲದಿದ್ದರೆ ಬೆಚ್ಚಬೇಕಾಗುತ್ತದೆ ಈ ನಿನ್ನ ಸೀರೆಯನ್ನು.
ಬೇಡಿ ಬೇಡಿ ಶ್ರೀಮಂತ್ರಿ, ದಯವಿಟ್ಟು ಹಠ ಮಾಡಬೇಡಿ. ನಿಮ್ಮ ಕೈ ಮುಗಿತೀನಿ, ನಾನು ನೀರು ತರಲು ಹೋಗ್ಬೇಕು, ನನ್ನ ಬಿಟ್ಬಿಡಿ.
ಕಾವೇರಿ, ಊರಿಗೆ ಬಂದವಳು ನೀರಿಗೆ ಬರಲೇಬೇಕು. ನಾನು ಅದಕ್ಕೋಸ್ಕರ ಇಷ್ಟು ದಿವಸ ಕಾದಿರುವೆ. ಬಾ ಕಾವೇರಿ ಬಾ, ನನ್ನೊಂದಿಗೆ ಒಂದಾಗುವ. ಅಷ್ಟು ಮೀರಿ ನಾನು ನಿನ್ನ ಸುಮ್ಮನೆ ಬಿಟ್ಟರೆ ಇಲ್ಲಿ ಕುಳಿತಿರುವ ಗಂಡಸರು ನನಗೆ ಶಂಡ ಎಂದು ಕರೆಯುತ್ತಾರೆ. ಬಾ ಕಾವೇರಿ ಬಾ.
ಲೇ ಪಾಪಿ, ದೂರ ನಿಲ್ಲು. ನೋಡು, ನಿನ್ನ ಹಠವನ್ನ ಸಾಧಿಸಿ ನನ್ನ ಮೈ ಮುಟ್ಟಲು ಬಂದಿದ್ಯಾ ಆದ್ರೆ ಹಿಂದೆ ಆ ಸೀತೆಯನ್ನ ರಾವಣ ಹೊತ್ತೊಯ್ದಂತೆ ನನ್ನ ಮೈದುನ ವೀರ ಹುಲಿ ನಿನ್ನ ಮಗಳನ್ನ ಹೊತ್ತು ತರ್ತಾನೆ ಕಣೋ, ಎಚ್ಚರ ಇರ್ಲಿ.
ಏ ಬಡಬಿಕಾರಿ ಹೆಣ್ಣೆ, ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಈ ಊರಿನ ಗರ್ಭ ಶ್ರೀಮಂತ ನನಗೆಷ್ಟು ಕೊಬ್ಬಿರಬಾರದು. ಬಾರೇ ಸೂಳೆ, ಇಂದಿಗೆ ಮುಗಿತು ನಿನ್ನ ಕತೆ.
ಕಾಪಾಡಿ.
ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ ಉಸಿರಾಡಿತು ಆಸೆಯ ಭ್ರೂಣ, ಪಡೆಯಿತು ಪ್ರಾಣ, ಎಡೆಯಿತು ಬೆಳೆಯಿತು ಹುಟ್ಟಿನ ಮಾತೊಂದ.
ವೀರ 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 ಜಗವೇ ಒಂದು ರಣರಂಗ ರಣ ವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಗ ರಣ ವಿಕ್ರಮ ಬಾರೋ ಬಾರೋ ನನ್ನ ರಾಜ ರಣ ವಿಕ್ರಮ ತಡೆ ಅಕ್ರಮ ಮಾಡು ಕನ್ನಡವ ಸಕ್ರಮ.
ಆನೆನ್ ಪಳಗಿಸೋಕೆ ಅಂಕುಶ ಬೇಕು, ಹುಲಿನ ಹೊಡೆಯೋಕೆ ಜಿಂಕೆನೆ ಕಟ್ಬೇಕು. ದುನಿಯಾ ನಮ್ದಾಗ್ಬೇಕಂದ್ರೆ ದುಡ್ಡು ದೌಲತ್ತು ಇವೆರಡು ನಮ್ಮಲ್ಲಿರ್ಬೇಕು. ವಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಈ ನಡು ರಸ್ತೆಯಲ್ಲಿ ಎಳೆದಾಡುತ್ತಿರುವೆಯಲ್ಲ, ನೀನ್ಯಾವನೋ ಬೇವರ್ಸಿ ನನ್ನ ಮಗಳೇ?
ಏ ಬೇಕು ನನ್ನ ಮಗನೇ, ನನ್ನ ಕೆಲಸಕ್ಕೆ ಅಡ್ಡಿ ಆಗುತ್ತಿರುವಲ್ಲ, ಯಾವನಲೇ ನೀನು?
ನಿಮ್ಮಂತವರ ಸಮಾಧಿ ಕಟ್ಟಲು ಬಂದಿರುವ ಈ ನಾಡಿನ ಗಂಡು.
ನಿಮ್ಮಂತ ಗಂಡರಿಗೆ ಪುಂಡ ನಾನು, ನಿಮ್ಮಂತ ಮಿಂಡ.
ನಿಮ್ಮಂತ ಮಿಂಡರಿಗೆ ಗಂಡು ಹುಲಿಯಾಗಿ ಇಂಥ ಹೆಣ್ಣು ಮಕ್ಕಳ ರಕ್ಷಣೆಗೆ ಧಾವಿಸಿ ಬಂದಿರುವ ಶ್ರೀ ಕೃಷ್ಣ ಇವನು.
ಶ್ರೀ ಕೃಷ್ಣ. ದ್ರೌಪದಿ ಶೀಲಹರಣ ಮಾಡುವಾಗ ತಡೆಯಲು ಬಂದ ಆ ಕೃಷ್ಣ ಕಾವಿ. ಇವಳ ಶೀಲಹರಣ ಮಾಡುವಾಗ ಬಂದ ಮಂಜುನಾಥ, ಶ್ರೀ ಕೃಷ್ಣ ಮಂಜುನಾಥ.
ಆ ಧರ್ಮಸ್ಥಳದ ಮಂಜುನಾಥ ಸುಮ್ಮನೆ ಕುಳಿತರೆ ಏನಾಯ್ತು? ಈ ಮಂಜುನಾಥ ಈ ಖಡ್ಗದಿಂದ ನಿಮ್ಮಂತವರ ರುಂಡವನ್ನು ಚೆಂಡಾಡಿ ಅದೇ ರಕ್ತದಲ್ಲಿ ಓಕಳಿ ಆಡಿ ನಿಮ್ಮನ್ನು ನರಕಕ್ಕೆ ಎಳೆದೊಯ್ಯುವ ನಿನ್ನ ಪಾಲಿನ ಯಮಧರ್ಮ.
ನನ್ನ ಪಾಲಿನ ಯಮ ಧರ್ಮ. ಏ ಹುಚ್ಚ, ಬೆಪ್ಪನಂತೆ ಮಾತನಾಡಬೇಡ. ಈ ಊರಿನಲ್ಲಿ ನನಗೆ ಯಾರಾದರೂ ವಿರುದ್ಧವಾಗಿ ನಿಂತರೆ ಅವರ ಪಾಲಿಗೆ ನಾನೇ ಯಮ ಧರ್ಮ.
ನಿನಗೆ ಸಾವು ಸಮೀಪಗೊಳ್ಳುತ್ತಿದೆ, ಅದಕ್ಕೆ ಇಂಥ ಮಾತುಗಳನ್ನು ಆಡುತ್ತಿರುವೆ. ನೆಕ್ಸ್ಟ್ ಟೈಮ್ ಬರ್ತೀನಿ, ಇವಳನ್ನು ಯಾರು ಕಾಯ್ತಾರೋ ನಾನು ನೋಡೇ ಬಿಡುತ್ತೇನೆ.
ಗಡ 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 ಹುಡುಗುವ ರುದ್ರ, ಸಿಡಿ ಸಿಡಿ ಸಿಡಿಯುವ ಸಿಡಿಯುವ ಭದ್ರ, ರುದ್ರ ವೀರಭದ್ರ, ರುದ್ರ ವೀರಭದ್ರ. ಗಡ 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 ಹುಡುಗುವ ರುದ್ರ, ಸಿಡಿ ಸಿಡಿ ಸಿಡಿಯುವ ಸಿಡಿಯುವ ಭದ್ರ, ರುದ್ರ ವೀರಭದ್ರ, ರುದ್ರ ವೀರಭದ್ರ.
ಹೋಗಲಿ ಹೋಗು, ನಿಮ್ಮಂತವರ ನಾಶಕ್ಕೆಂದೇ ನನ್ನ ತಾಯಿ ನನಗೆ ಜನ್ಮ ನೀಡಿದ್ದಾಳೆ.
ನೋಡಪ್ಪ, ದೇವರಾಗಿ ಬಂದು ಸರಿಯಾದ ಸಮಯಕ್ಕೆ ನನ್ನ ಮಾನ ಪ್ರಾಣ ಕಾಪಾಡದೆ. ಯಾರಪ್ಪ ನೀನು?
ನನ್ನ ಹೆಸರು ಮಂಜುನಾಥ. ಎಲ್ಲರೂ ನನ್ನನ್ನು ಮಂಜು ಮಂಜು ಎಂದು ಕರೆಯುತ್ತಾರೆ. ಯಾಕಮ್ಮ ಕಣ್ಣಲ್ಲಿ ನೀರು?
ಮಂಜುನಾಥ, ಮಂಜುನಾಥ ಅಂದ್ರೆ ನನಗೂ ಒಬ್ಬ ಮೈದುನ ಇದ್ದಾನಪ್ಪ. ಅವನ ನೆನಪಾಗಿ ಕಣ್ಣೀರು ಬಂತು ಅಷ್ಟೇ.
ಅಂದ ಹಾಗೆ ನೀವ್ಯಾರಮ್ಮ?
ನಾನಾ ಈ ಊರಿನಲ್ಲಿ ಬಡ ರೈತ ಅಂತ ಇದ್ದಾರಲ್ಲ ಶಿವಣ್ಣ, ಅವರ ಧರ್ಮ ಪತ್ನಿ ಕಾವೇರಿ ಅಂತ.
ಅಂದರೆ ನೀವು ನನ್ನ ಅತ್ತಿಗೆ?
ಹಾಗಾದ್ರೆ ನೀನು ನಮ್ಮ ಮಂಜುನಾಥನೇ?
ಹೌದು.
ಏನಪ್ಪ, ನೀನಿಷ್ಟು ದಿವಸ ಎಲ್ಲಿದ್ದೆ, ಹೇಗಿದ್ದೆ? ನಿಮ್ಮ ಅಣ್ಣನವ್ರು ಏನಾದ್ರೂ ಈಗ ನಿನ್ನ ನೋಡ್ಬಿಟ್ರೆ ಅದೆಷ್ಟು ಸಂತೋಷ ಪಡ್ತಾರೋ ಏನೋ. ಬಾರಪ್ಪ, ಮನೆಗೆ ಹೋಗೋಣ ಬಾರ.
ಬೇಡ ಅತ್ತಿಗೆ, ಬೇಡ. ನನ್ನ ಗುರಿ ಸಾಧಿಸಿದ ಮೇಲೆ ನಾನೇ ಬರುತ್ತೇನೆ. ಹಾ ಅತ್ತಿಗೆ, ನಿಮ್ಮನ್ನು ಕೆಣಕಲು ಬಂದ ಆ ಧನ ಪಿಶಾಚಿ ಯಾರು?
ಅವನ ಆ ಪಾಪಿ ಈ ಊರಿಗೆ ಶ್ರೀಮಂತ ಎನಿಸಿಕೊಂಡ ಸತ್ಯಜೀತ.
ಸತ್ಯಜೀತ! ನನ್ನ ಅತ್ತಿಗೆಯನ್ನು ಕೆಣಕಲು ಬಂದ ನಿನ್ನ ಮೈಯನ್ನು ಸೀಳಿ ಬಿಡುತ್ತೇನೆ ಮಗನೇ.
ಸರಿಯಪ್ಪ ಮಂಜುನಾಥ, ನೀನು ಮನಸ್ಸಿನಲ್ಲಿ ಏನೇ ಅನ್ಕೊಂಡಿದ್ರು ನಿನ್ನ ಗುರಿ ಸಾಧನೆಯಾಗಿ ನೀನು ಮತ್ತೆ ಕ್ಷೇಮವಾಗಿ ಬಂದು ನಮ್ಮನ್ನು ಸೇರ್ಬೇಕಪ್ಪ. ಅಲ್ಲಿವರೆಗೂ ನಿನ್ನ ದಾರಿ ನಾವು ಕಾಯ್ತಾನೆ ಇರ್ತೀವಿ.
ಹೋಗಿ ಬನ್ನಿ ಅತ್ತಿಗೆ, ಹೋಗಿ ಬನ್ನಿ, ಹೋಗಿ ಬನ್ನಿ.
ಬರ್ತೀನಪ್ಪ, ಹುಷಾರು.
ಲೇ ಸತ್ಯಜೀತ, ಹಿಂದೆ ನಮಗೆ ಮಾಡಿದ ಅನ್ಯಾಯ ಸಾಲದೆ ಮತ್ತೆ ನಮ್ಮ ಮನೆತನದ ವ್ಯವಹಾರದಲ್ಲಿ ಕೈ ಹಾಕಿ ನನ್ನ ಅತ್ತಿಗೆಯನ್ನು ಕೆಣಕಲು ಬಂದಿರುವೆಯಾ ಮಗನೇ? ಆ ನಿನ್ನ ಶ್ರೀಮಂತಿಕೆಯೊಂದಿಗೆ ದರ್ಬಾರದಿಂದ ಮೆರೆಯುತ್ತಿರುವ ಆ ನಿನ್ನ ಪರಾಕ್ರಮವನ್ನು ಬುಡೇ ಸಮೇತ ಕಿತ್ತು ಹಾಕಿ ನಮ್ಮಣ್ಣನಿಗಾದ ಗತಿ ನಿನಗೂ ಆಗುವ ಹಾಗೆ ಮಾಡದಿದ್ದರೆ ನಾನು ಈ ಮಣ್ಣಿನ ಮಗ ಮಂಜುನಾಥನೇ ಅಲ್ಲ. ಏ ಅರೆ ಸಾಲೆ ಸತ್ಯಜೀತ್, थोड़ा बात सुनो ना। जैसे मेरे भारत का सैनिक पाकिस्तान में ब्रह्मोस्त्र मिसल उड़ेगा, तू मालूम है क्या? ऐसे तेरी परिवार को मेरी खड़ग से सिर कट दूंगा, तब तेरी खानदान को मंजुनाथ का नाम पूरा का पूरा मालूम होगा।